ನಿನ್ನ ಎದುರಿನಲ್ಲಿ ಪ್ರತ್ಯಕ್ಷನಾಗುತ್ತೇನೆ. ಈಗ ನನ್ನ ಅವಶ್ಯಕತೆ ನಿನಗೆ ಏನಿಲ್ಲವಲ್ಲ ಎಂದು ಹೇಳಿದ ಅನಿಕೇತ. ಸುಕೇತನಿಗೆ ಅವನ ಮನಸ್ಸಿನ ಭಾವನೆ ಅರ್ಥವಾಯಿತು. ಅಂದರೆ ನೀನು ಈ ಭೂಲೋಕದ ತಳುಕಿಗೆ ಮಾರುಹೋದೆ ಅನ್ನು ಎಂದು ನಗುತ್ತಾ ಹೇಳಿದ. ಅಯ್ಯೋ, ಆ ಅರ್ಥದಲ್ಲಿ ನಾನು ಹೇಳಿದ್ದಲ್ಲ. ನೀನು ಯಾವುದೋ ಒಂದು ಹುಡುಗಿಯನ್ನು ನೋಡಿ ಅವಳನ್ನು ನೀನು ನಿನ್ನ ಉಪಾಯದಿಂದ ತಾನೇ ಪ್ರೀತಿಸುವಂತೆ ಮಾಡುವುದು. ನಿನ್ನ ಉಪಾಯ ನನಗೆ ಗೊತ್ತಾದರೆ ನಿನಗೆ ತಾನೇ ತೊಂದರೆ, ಅದಕ್ಕಾಗಿ ನಾನು ಹೇಳಿದ್ದು ಎಂದ ಅನಿಕೇತ. ಸುಕೇತ ನಗುತ್ತಾ, ಆಯಿತು, ನೀನು ಹೇಳಿದ ಹಾಗೆಯೇ ಆಗಲಿ. ನಾನು ಒಂದು ಹುಡುಗಿಯನ್ನು ನೋಡಿ ಅವಳನ್ನು ನನ್ನ ಪ್ರೀತಿಯ ಬಲೆಗೆ ಬೀಳಿಸಿಕೊಳ್ಳುತ್ತೇನೆ. ನಂತರ ನಿನ್ನನ್ನು ನೆನೆಯುತ್ತೇನೆ. ಆಗ ನೀನು ನಾನಿರುವ ಕಡೆ ಬಂದು ಸೇರು. ನಾನಿನ್ನು ಹೊರಡಲೆ ಎಂದು ಕೇಳಿದ ಸುಕೇತ. ಅದೇ ಕ್ಷಣದಲ್ಲಿ ಅನಿಕೇತನಿಗೆ ಒಂದು ಅನುಮಾನ ಉಂಟಾಯಿತು. ಅವನು ಸುಕೇತನನ್ನು ತಡೆದು ನಿಲ್ಲಿಸುತ್ತಾ, ತಡೆ ತಡೆ, ನಾವೀಗ ಭೂಮಿಯ ಮೇಲೆ ನಮ್ಮ ಯಕ್ಷರೂಪದಲ್ಲೇ ತಿರುಗಾಡಬೇಕೆ ಅಥವಾ ಇಲ್ಲಿಯ ಮಾನವರ ತರಹ ವೇಷ ಧರಿಸಬೇಕೆ ಎಂದು ಕೇಳಿದ. ಇನ್ನೂ ಅದೃಶ್ಯರಾಗಿಯೇ ತಿರುಗಾಡುತ್ತಿರುವ ಅವರಿಗೆ ಭೂಲೋಕದ ಪರಿಚಯ ಸರಿಯಾಗಿ ಆಗಿರಲಿಲ್ಲ. ಸುಕೇತನು ಒಂದೆರಡು ಸಲ ಭೂಮಿಗೆ ಬಂದಿದ್ದು ಬಿಟ್ಟರೆ ಅನಿಕೇತನಿಗೆ ಭೂಲೋಕದ ಬಗ್ಗೆ ಸ್ವಲ್ಪವೂ ಗೊತ್ತಿರಲಿಲ್ಲ. ಹಾಗಾಗಿ ಸುಕೇತನ ಹತ್ತಿರ ಅವನು ಕೇಳಿದ್ದು. ಅನಿಕೇತನನ್ನು ಒಮ್ಮೆ ಮೇಲಿನಿಂದ ಕೆಳಕ್ಕೆ ನೋಡುತ್ತಾ, ನಾವು ಹೀಗೆ ಭೂಲೋಕದಲ್ಲಿ ತಿರುಗಾಡಿದರೆ ಇಲ್ಲಿಯ ಜನರು ನಮ್ಮನ್ನು ಎಲ್ಲಾದರೂ ಮಾರಾಟ ಮಾಡಿಯಾರು. ನಮ್ಮ ಮೈಮೇಲೆ ಇರುವ ಚಿನ್ನದ ಮೇಲೆ ಇಲ್ಲಿಯ ಜನರಿಗೆ ವಿಪರೀತ ವ್ಯಾಮೋಹ. ಹಾಗಾಗಿ ನಾವು ಇಲ್ಲಿಯವರ ಹಾಗೆ ಬದಲಾಗಬೇಕು ಎಂದ ಸುಕೇತ. ಅವರು ತಮ್ಮ ಅದೃಶ್ಯ ರೂಪದಲ್ಲಿ ಹೀಗೆ ತಿರುಗುತ್ತಾ ಒಂದು ಪಬ್ ಎದುರಲ್ಲಿ ಬಂದರು. ಆ ಪಬ್ನ ಒಳಗಡೆಯಿಂದ ಸಂಗೀತದ ಜೋರು ಶಬ್ದ ಕೇಳಿಬರುತ್ತಿತ್ತು. ಆ ಶಬ್ದವನ್ನು ಕೇಳಿದ ಅನಿಕೇತ ಗಾಬರಿಯಿಂದ, ಸುಕೇತ, ಒಳಗಡೆ ಯಾವುದೋ ಯುದ್ಧ ನಡೆಯುತ್ತಿದೆ, ಬಾ ಬಾ ಹೋಗೋಣ ಎಂದ. ಯಕ್ಷ ಕಿನ್ನರರಿಗೆ ಸಂಗೀತ ಮತ್ತು ನಾಟ್ಯದ ಮೇಲೆ ಬಲು ಹುಚ್ಚು, ಹಾಗೆ ಯುದ್ಧವೂ ಸಹ. ಹಾಗಾಗಿ ಕೇಳಿದ ಸುಕೇತ ನಗುತ್ತಾ, ಹಾಗೇನೂ ಇಲ್ಲ, ಇಲ್ಲಿಯ ಸಂಗೀತ ಗೋಷ್ಠಿಯೇ ಹೀಗೆ. ನಿನಗೆ ಆಸಕ್ತಿ ಇದ್ದರೆ ಅದೃಶ್ಯನಾಗಿ ಹೋಗಿ ನೋಡುತ್ತಾ ಇರು. ನಾನು ಈ ಲೋಕದಲ್ಲಿ ನಮ್ಮ ಸವಾಲಿಗೆ ಒದಗುವಂತಹ ಹುಡುಗಿಯನ್ನು ಹುಡುಕುತ್ತೇನೆ ಎಂದು ಹೇಳಿ, ನೋಡು, ನೀನು ಭೂಲೋಕದ ಜನರಿಗೆ ನಿನ್ನ ನಿಜರೂಪವನ್ನು ತೋರಿಸಬೇಡ, ಎಚ್ಚರಿಕೆಯಿಂದಿರು ಎನ್ನುತ್ತಾ ಅಲ್ಲಿಂದ ಹೊರಟ. ಅನಿಕೇತನು ಸರಿ ಎಂದು ತಲೆಯಾಡಿಸುತ್ತಾ ಆ ಪಬ್ನ ಒಳಗಡೆ ತನ್ನ ಅದೃಶ್ಯ ರೂಪದಿಂದ ಹೋದ. ಇತ್ತ ಕಡೆ ಸುಕೇತನು ಹಗಲು ರಾತ್ರಿ ಎನ್ನದೆ ತನಗೆ ಬೇಕಾದ ಹುಡುಗಿಯನ್ನು ಹುಡುಕಲು ತನ್ನ ಅದೃಶ್ಯ ರೂಪದಲ್ಲಿ ತಿರುಗಾಡತೊಡಗಿದ. ಯಾವುದೇ ಹುಡುಗಿಯರು ಇವನ ಮನಸ್ಸಿಗೆ ಒಪ್ಪಿಗೆಯಾಗಲಿಲ್ಲ. ಅವನ ಪರೀಕ್ಷೆಗೆ ಬೇಕಾದ ಗುಣಗಳು ಯಾವುವೂ ಆ ಹುಡುಗಿಯರಲ್ಲಿ ಕಾಣಲಿಲ್ಲ. ಹೀಗೆ ತಿರುಗುತ್ತಾ ತಿರುಗುತ್ತಾ ಅವನು ಆ ಪಟ್ಟಣದಿಂದ ಹೊರಗೆ ಬಂದ. ಹಾಗೆ ಮುಂದುವರಿಯುತ್ತಿರುವಾಗ ಒಂದು ಹಳ್ಳಿ ಕಾಣಿಸಿತು. ಆ ಹಳ್ಳಿಯ ರಸ್ತೆಯಲ್ಲಿ ಒಬ್ಬಳು ಯುವತಿ ಹೂವನ್ನು ಹಿಡಿದು ಹೋಗಿ ಬರುವ ವಾಹನಗಳಿಗೆ ಮಾರಲು ಪ್ರಯತ್ನ ಪಡುತ್ತಿದ್ದಳು. ಇದು ಸುಕೇತನ ಗಮನವನ್ನು ಸೆಳೆಯಿತು.